ಚಿಂತನೆ ಪ್ರಾರ್ಥನೆ. ಚಿಂತನೆ ದೂರದ ಬೆಟ್ಟ ನುಣ್ಣಗೆ.
ದೂರತಃ ಪರ್ವತೋ ರಮ್ಯಃ ರಮ್ಯೋ ಬಂಧುಃ ಪರಸ್ಪರಂ ಯುದ್ಧಸ್ಯ ಚ ಕಥಾ ರಮ್ಯ ತ್ರೀಣಿ ರಮ್ಯಾಣಿ ದೂರತಃ ಎಂದಿದೆ ಸುಭಾಷಿತ.
ಅಂದರೆ ದೂರದಿಂದ ನೋಡಿದರೆ ಬೆಟ್ಟ ಸುಂದರ, ದೂರದಿಂದ ನೋಡಿದಾಗ ನೆಂಟರಿಷ್ಟರೂ ಸುಂದರ, ದೂರದಿಂದ ನೋಡಿದಾಗ ಯುದ್ಧದ ಕಥೆಯೂ ಸುಂದರ. ಹೀಗೆ ಈ ಮೂರು ದೂರದಿಂದ ಮಾತ್ರ ಸುಂದರ. ದೂರದಿಂದ ನೋಡಿದಾಗ ಜಲಾಶಯದಲ್ಲಿ ನೀರು ಶಾಂತವಾಗಿರುತ್ತದೆ. ಹಾಗಾಗಿ ಈ ಜಲಾಶಯದಲ್ಲಿ ಮೊಸಳೆಗಳು ಇಲ್ಲ ಎಂದು ಭಾವಿಸುವುದು ತಪ್ಪಾಗುತ್ತದೆ.
ಕನ್ನಡದಲ್ಲಿ ಇದಕ್ಕೆ ಪೂರಕವಾದ ಗಾದೆಯೊಂದಿದೆ, ದೂರದ ಬೆಟ್ಟ ನುಣ್ಣಗೆ ಎಂದು. ಅಂದರೆ ದೂರದಲ್ಲಿ ನೋಡಿದಾಗ ಎಲ್ಲವೂ ಸುಂದರವಾಗಿ ಕಾಣಬಹುದು, ಆದರೆ ಹತ್ತಿರ ಹತ್ತಿರ ಬರುತ್ತಿದ್ದಂತೆ ಅದರ ನೈಜ ಪರಿಸ್ಥಿತಿ ಗೊತ್ತಾಗುತ್ತದೆ. ಬೆಟ್ಟವನ್ನು ನೋಡಿದಾಗ ಸುಲಭವಾಗಿ ಹತ್ತಬಹುದು ಎಂದು ಭಾವಿಸುತ್ತೇವೆ, ಆದರೆ ಹತ್ತಿರ ಬಂದಾಗ ಅಲ್ಲಿರುವ ಕಲ್ಲು ಮುಳ್ಳುಗಳು ನಮ್ಮ ಕಣ್ಣಿಗೆ ಬೀಳುತ್ತದೆ. ಆಗ ಬೆಟ್ಟದ ತುದಿಯನ್ನು ತಲುಪುವುದು ಕಷ್ಟ ಎಂದು ಎನಿಸುತ್ತದೆ. ಅಂತೆಯೇ ನಮ್ಮ ಬಂಧುಗಳು ಒಳ್ಳೆಯವರು ಎಂದು ಭಾವಿಸುತ್ತೇವೆ, ಆದರೆ ಅವರ ಬಗ್ಗೆ ಹೆಚ್ಚು ಹತ್ತಿರ ತಲುಪಿದಾಗ ಅವರ ಇನ್ನೊಂದು ಮುಖವೂ ಗೊತ್ತಾಗಬಹುದು. ಅಂತೆಯೇ ಹಿಂದೆ ನಡೆದ ಯುದ್ಧದ ಬಗ್ಗೆ ನಾವು ಇಂದು ರಮಣೀಯವಾಗಿ ಕಾಣಬಹುದು, ವರ್ಣಿಸಲೂಬಹುದು ಕೂಡ. ಆದರೆ ಯುದ್ಧ ನಡೆಯುವಾಗ ಉಂಟಾಗುವ ಸಾವು, ನೋವು, ಆರ್ಥಿಕ ನಷ್ಟಗಳನ್ನು ಕಂಡಾಗ ಎಲ್ಲರ ಮನಸ್ಸು ಕರಗಿ ಹೋಗುತ್ತದೆ. ಯಾವುದನ್ನು ಕೂಡ ದೂರದಿಂದ ನೋಡಿದ್ದು ಹಾಗೆಯೇ ಇರುತ್ತದೆ ಎಂದು ಭಾವಿಸಲಾಗದು.
ಒಂದು ಚಲನಚಿತ್ರಗೀತೆ ನೆನಪಿಗೆ ಬರುತ್ತಿದೆ. ಅದು ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಎಂಬುದು. ಅಂತೆಯೇ ಒಂದು ಗಾದೆ ಕೂಡ ನೆನಪಿಗೆ ಬರ್ತಾ ಇದೆ, ಪ್ರತ್ಯಕ್ಷಿಸಿದರೂ ಪ್ರಮಾಣೀಕರಿಸಿ ನೋಡು ಎಂದು. ಆದುದರಿಂದ ದೂರದಿಂದ ಕಂಡಿದ್ದಕ್ಕೂ ಹತ್ತಿರದಿಂದ ಕಾಣುವುದಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ ಎಂದು ಅರ್ಥೈಸಬಹುದು. ದೂರದಿಂದ ನೋಡಿದ್ದು ಸುಳ್ಳು, ಹತ್ತಿರದಿಂದ ಕಂಡಿದ್ದೇ ಸತ್ಯವಲ್ಲವೇ? ಆದರೆ ಕಂಡಿದ್ದು ಕೇಳಿದ್ದು ಎಲ್ಲದಕ್ಕಿಂತ ಪ್ರಮಾಣೀಕರಿಸಿ ನೋಡುವುದು ಉತ್ತಮವು.
ಇಂದು ಎಲ್ಲವನ್ನೂ ನಾವು ನೋಡುವ ರೀತಿಯಲ್ಲಿಯೇ ನಿರ್ಧಾರ ಮಾಡಿಬಿಡುತ್ತೇವೆ. ಒಂದು ಘಟನೆ ಸಂಭವಿಸಿದರೆ ಆ ಘಟನೆಯ ಬಗ್ಗೆ ನಮಗೆ ಹೇಗೆ ಬೇಕೋ ಹಾಗೆ ವರ್ಣಿಸಿಬಿಡುತ್ತೇವೆ. ನಿರ್ಧಾರಕ್ಕೆ ಕೂಡ ಬಂದು ಬಿಡುತ್ತೇವೆ. ಅದೇ ನಿಜವೆಂದು ಎಲ್ಲರೊಂದಿಗೆ ಸಮಾಲೋಚನೆ ಮಾಡುತ್ತೇವೆ ಹಾಗೂ ಹಂಚಿಕೊಳ್ಳುತ್ತೇವೆ ಕೂಡ. ಆದರೆ ನೈಜಾಂಶ ತಿಳಿದಾಗ ನಮ್ಮ ತಪ್ಪಿನ ಅರಿವಾಗುತ್ತದೆ. ಅಷ್ಟರಲ್ಲಿ ಆಗಬೇಕಾದ ಕಷ್ಟ, ನಷ್ಟ, ನೋವು ಎಲ್ಲವೂ ಆಗಿ ಹೋಗಿರುತ್ತದೆ. ಇದನ್ನು ನಾವೇ ತಪ್ಪಿಸಬೇಕು. ಆದರೆ ಅದಕ್ಕೆ ನಮ್ಮಲ್ಲಿ ತಾಳ್ಮೆ, ಸಹನೆ ಇರಬೇಕು. ಆಗ ನಾವು ತಪ್ಪಿನ ಹಾದಿಯನ್ನು ಹಿಡಿಯುವುದಿಲ್ಲ, ಆತುರದ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳುವುದಿಲ್ಲ. ಒಂದು ಸುಭಾಷಿತ ಈ ರೀತಿ ಹೇಳುತ್ತದೆ: ದೂರಸ್ಥೋ ಜ್ಞಾಯತೆ ಸರ್ವಃ ಪರ್ವತೆ ಜ್ವಲನಾದಿವತ್ ಚೂಡಾಮಣಿ ಶಿರಸ್ಥೋಪಿ ದೃಶ್ಯತೆ ನ ಸ್ವಚಕ್ಷುಷ ಎಂದು.
ಅಂದರೆ ದೂರದಲ್ಲಿದ್ದಾಗ ಮಾತ್ರ ಜನಗಳು ಗುರುತಿಸುತ್ತಾರೆ. ಬೆಟ್ಟದಲ್ಲಿ ಬೆಂಕಿಯು ಕಾಣಿಸಿಕೊಂಡಾಗ ಅದನ್ನು ಎಲ್ಲರೂ ನೋಡುತ್ತಾರೆ. ಹತ್ತಿರದಲ್ಲೇ ಇದ್ದರೆ ಅಂಥವನಿಗೆ ಬೆಲೆ ಇರುವುದಿಲ್ಲ. ಚೂಡಾಮಣಿಯು ತನ್ನ ತಲೆಯಲ್ಲೇ ಇದ್ದಾಗ ಅದನ್ನು ತಮ್ಮ ಕಣ್ಣಿನಲ್ಲಿ ಯಾರು ತಾನೇ ನೋಡಬಲ್ಲರು? ಅಂದರೆ ದೂರದಿಂದಲೇ ಗೌರವವು.